ನಮಸ್ತೆ ಪ್ರೀತಿ ವೀಕ್ಷಕರೇ. ಹೆಂಗಸರಿಗೆ ಮನೇಲಿ ಏನ್ ಕೆಲಸ, ಅವಳು ಯಾವಾಗಲೂ ಮನೇಲೇ ಇರ್ತಾಳೆ, ಆದರೂ ಎಲ್ಲದಕ್ಕೂ ರೇಗ್ತಾ ಇರ್ತಾಳೆ, ಅವಳಿಗೇನು ಒತ್ತಡ, ಅವಳಿಗೇನು ತೊಂದರೆ ಅಂತ ಈ ಥರ ಗಂಡಂದಿರು ಮಕ್ಕಳು ಎಲ್ಲ ಗೊಣಗಾಡೋದನ್ನ ನೀವು ಕೇಳ್ತಾ ಇರ್ತೀರ. ನಿಮಗೂ ಈ ಕಂಪ್ಲೇಂಟಿಂದ ಸಾಕಾಗಿ ಹೋಗಿದೆ, ಆದರೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಒಂದು ತೊಂದರೆ ನಿಮ್ಗಿದ್ಯಾ? ಹಾಗಿದ್ರೆ ಇವತ್ತಿನ ಈ ಸಂಚಿಕೆ ನಿಮ್ಗೋಸ್ಕರ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ, ಜೀವನ ಕೌಶಲ್ಯವನ್ನ ತಿಳಿಸ್ಕೊಡ್ತೀನಿ. ಅದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಈ ವಾಹಿನಿಯ ಎಲ್ಲ ಸಂಚಿಕೆಗಳನ್ನ ಪೂರ್ತಿಯಾಗಿ ನೋಡಿ, ಇಷ್ಟಪಟ್ಟಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಆಲ್ಮೋಸ್ಟು ಒಂದು 10-12 ವರ್ಷದಿಂದ ಗೃಹಿಣಿಯಾಗಿ ನನಗೆ ಈ ಕಷ್ಟ ಗೊತ್ತು. ಹಾಗೆ ಎಷ್ಟೋ ಜನರನ್ನ ನೋಡಿದ್ದೀನಿ, ಸಮಸ್ಯೆಯ ನಡುವೆ ಹೋರಾಡೋರನ್ನು ನೋಡಿದ್ದೀನಿ, ಸಮಸ್ಯೆಯಲ್ಲಿ ಇದ್ದು ಏನು ಇಲ್ಲದ ಹಾಗೆ ಚಾಕಚಕ್ಯತೆಯಿಂದ ನಿಭಾಯಿಸೋರ್ನ ನೋಡಿದ್ದೀನಿ. ಹಾಗಾಗಿ ನೋಡಿ, ತಿಳಿದು, ಮಾಡಿ, ಕಲಿತು ನಾನು ನಿಮಗೆ ಈ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳಿ ಮನೆಯಲ್ಲಿ ಆರಾಮಾಗಿ ಇದ್ಬಿಡ್ತಾರೆ. ಮದುವೆ ಆಗುವಾಗ್ಲೇ ಕೆಲಸ ಮಾಡಬಾರ್ದು ಅಂತ ಇರುತ್ತೆ, ಇಲ್ಲ ಕೆಲಸ ಮಾಡ್ತಾ ಇದ್ರೆ ಬಿಟ್ಬಿಟ್ಟು ಮನೆ, ಮಕ್ಕಳನ್ನ, ಫ್ಯಾಮಿಲಿನ, ಅತ್ತೆ ಮಾವನ ಎಲ್ಲ ನೋಡ್ಬೇಕು ಅನ್ನೋ ಥರ ಇರುತ್ತೆ. ಎಷ್ಟೋ ಸಾರಿ ಹೆಣ್ಮಕ್ಳಿಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ. ಅಯ್ಯೋ ಎಷ್ಟು ವರ್ಷ ಅಂತ ಹೊರಗಡೆ ಹೋಗಿ ದುಡಿಯೋದಪ್ಪ, ನಮ್ಮನ್ನ ಗಂಡ ದುಡಿದು ತಂದು ಸಾಕ್ಲಿ, ನಾನು ಆರಾಮಾಗಿ ಮನೆ ನೋಡ್ಕೊಂಡಿರ್ತೀನಿ, ಈ ತರಹ ಆಯ್ಕೆ ಇರುವ ಹೆಣ್ಮಕ್ಳು ಇರ್ತಾರೆ. ಆದ್ರೆ ನಿಧಾನಕ್ಕೆ ಮನೆಯಲ್ಲಿ ರುಟೀನ್ ಕೆಲಸ ಮಾಡ್ತಾ ಮಾಡ್ತಾ ಒಂದೇ ತರ ಪಾತ್ರೆ ತೊಳೆದು, ಕಸ ಹೊಡೆದು, ನೆಲ ಒರೆಸಿ, ಅಡುಗೆ ಮಾಡಿ ಎಲ್ಲರನ್ನು ನೋಡ್ಕೊಂಡು ನೋಡ್ಕೊಂಡು ಒಂಥರ ಬೋರ್ ಆಗುತ್ತೆ. ಹೊರಗಡೆ ಹೋಗು, ಒಳಗಡೆ ಬಾ. ಎಷ್ಟೋ ಸಾರಿ ಇದು ಆಯ್ಕೆ ಆದಾಗ ಅಷ್ಟು ಸಮಸ್ಯೆ ಆಗೋದಿಲ್ಲ. ಕೆಲವೊಂದ್ ಸಾರಿ ಆಯ್ಕೆ ಅಲ್ದಲೇ ಕೆಲಸವನ್ನ ಬಿಟ್ಬೇಕಾಗತ್ತೆ. ಮದುವೆಕ್ಕಿಂತ ಮೊದಲು ಒಂದು ಸ್ವಾತಂತ್ರ್ಯವನ್ನ ಅನುಭವಿಸಿರ್ತಾರೆ. ಆರ್ಥಿಕ ಸ್ವಾತಂತ್ರ್ಯ, ಓಡಾಡುವ ಸ್ವಾತಂತ್ರ್ಯ, ತಮ್ಗಿಷ್ಟ ಬಂದ ಹಾಗೆ ಬದುಕುವ ಸ್ವಾತಂತ್ರ್ಯ ಇರುತ್ತೆ. ಮದುವೆ ಆದ್ಮೇಲೆ ಈ ಸ್ವಾತಂತ್ರ್ಯವನ್ನ ಕಳೆದುಕೊಂಡ್ಬಿಡ್ತಾರೆ. ಆಗ ಈ ಸಮಸ್ಯೆ ಉದ್ಭವ ಆಗುತ್ತೆ. ಎಲ್ಲದಕ್ಕೂ ಚಿಡಚಿಡ ಅಂತ ಇರೋದು. ಇದಲ್ದಲೆ ಕೆಲವೊಂದ್ ಸಾರಿ ಗೃಹಿಣಿಗೆ ದೊಡ್ಡ ಶಾಪ ಅಥವಾ ತೊಂದರೆ ಏನು ಗೊತ್ತಾ? ಪ್ರೀತಿ ಮಾಡೋದು, ತುಂಬಾ ಕಾಳಜಿ ಮಾಡೋದು. ಉದಾಹರಣೆಗೆ ಗಂಡನ ಯಾವುದೋ ಒಂದು ಮಾತು ತುಂಬ ನೋವು ಕೊಟ್ಬಿಡುತ್ತೆ. ಅತ್ತೆ ಮಾವ ಯಾವುದೋ ಒಂದು ಮಾತು ಹೇಳಿರ್ತಾರೆ, ಅದು ತುಂಬ ನೋವು ಕೊಟ್ಬಿಡುತ್ತೆ. ಈ ನೋವಿಗಿಂತ ಜಾಸ್ತಿ ಅವ್ರ ಮೇಲಿನ ಪ್ರೀತಿ ಭಾರ ಜಾಸ್ತಿ ಆಗುತ್ತೆ. ಹೇಗೆ ಅಂತೀರಾ? ಉದಾಹರಣೆಗೆ ಗಂಡ, ರೀ ಕುಡಿಬೇಡ್ರಿ, ಅಥವಾ ಏನೋ ಚಟ ಮಾಡಬೇಡಿ, ಹಣ ಇದು ಮಾಡಬೇಡಿ, ಈ ಥರ ಕಾಳಜಿಯಿಂದ ನೀವು ಹೇಳ್ತಾ ಇರ್ತೀರ. ಅದು ಅವರಿಗೆ ಆಗೋದೇ ಇಲ್ಲ. ಏನು ಹಗಲೆಲ್ಲ ಇವಳಿಗೆ ಏನು ಗೊತ್ತು, ಈಗಿನ ಜನ್ರೇಷನ್ ಹೇಗಿದೆ, ಇವಳೊಂದು ಹಳ್ಳಿ ಗುಗ್ಗು, ಅಥವಾ ಇವಳು ಅನ್ಎಜುಕೇಟೆಡ್, ಇವಳಿಗೇನು ಗೊತ್ತೇ ಇಲ್ಲ, ಇವು ಯಾವಾಗಲೂ ಏನಾದರೂ ಹೇಳ್ತಾನೆ ಇರ್ತಾಳೆ. ಅವ್ರ ಹೆಂಡ್ತಿನ ಯಾರೋ ಫ್ರೆಂಡ್ಸ್ ಹೆಂಡ್ತಿನ ಅವರೇ ಬೇಕಾದರೆ ಕುಡಿದ್ಬಿಟ್ಟು ಇವ್ರಿಗೆ ಕಂಪ್ನಿ ಕೊಡ್ತಾರೆ, ನನ್ನ ಹೆಂಡ್ತಿನ ಇದ್ದಾಳೆ ವೇಸ್ಟು, ಈ ಥರ ಎಲ್ಲ ಅಂದ್ಕೊಂಡು ಸದಾ ಆಕೆಯ ಮಾತುಗಳು ಭಾರ ಆಗ್ತಾ ಇರ್ತವೆ. ಹೆಂಡತಿ ಒಂಥರ ಅವಳು ಯಾವಾಗೂ ಏನಾದರೂ ಹೇಳ್ತಾನೆ ಇರ್ತಾಳೆ, ಅವಳ ಆಕ್ಷೇಪಗಳು ತೆಗೆಯೋದು, ದೂರ ಮಾಡೋದು ಅದೇ ಅವಳ ಸ್ವಭಾವ ಅಂತ ಅಂದ್ಕೊಂಡ್ಬಿಡ್ತಾರೆ. ನಿಮ್ಮ ಕಾಳಜಿಯ ಬಗ್ಗೆ ಅವರಿಗೆ ಗಮನ ಇರೋದಿಲ್ಲ. ಅದೇ ಪ್ರೀತಿಯ ಭಾರ. ಈ ಪ್ರೀತಿಯ ಭಾರವನ್ನ ನೀವು ಹೊತ್ತು ನರಳುತ್ತಾ ಇದ್ರೆ, ನನ್ನ ಪ್ರೀತಿಯ ಫ್ರೆಂಡ್ಸ್, ಇವತ್ತು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಇಲ್ಲಿ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಏನಂದ್ರೆ, ತುಂಬಾ ಸರಿ ಈ ಸಮಸ್ಯೆ ಮಕ್ಕಳ ಜೊತೆಗೂ ಆಗುತ್ತೆ. ನೀವು ಮಕ್ಕಳು, ಈಗಿನ ಮಕ್ಕಳು ಹೇಳಿದ ಮಾತೇ ಕೇಳೋದಿಲ್ಲ. ನೀವು ಮೇಲಿಂದ ಮೇಲೆ ಅವರಿಗೆ ಹಾಗಿರು, ಹೀಗಿರು, ಹೀಗಿರ್ಬೇಡ, ಹಾಗಿರ್ಬೇಡ, ನಿಮ್ಮ ಕೆಲಸವನ್ನು ನೀವು ಮಾಡ್ತಿರ್ತೀರಾ. ಯಾಕೆಂದ್ರೆ ನಿಮ್ಗೆ ಪ್ರೀತಿ, ಮಕ್ಕಳು ನಾಳೆ ಬೇರೆಯವ್ರ ಹತ್ರ ಏನು ಹೇಳಿಸ್ಕೊಬಾರ್ದು, ನಾಳೆ ನನ್ನ ಮಕ್ಕಳು ನನ್ನ ಹೆಸರನ್ನ ಕ್ಯಾರಿ ಮಾಡ್ತಿರ್ತಾರೆ, ಅವರು ನನ್ನನ್ನು ದೂಷಿಸುವ ಹಾಗೆ ಮಾಡಬಾರ್ದು, ನನ್ನ ಮಕ್ಕಳು ಒಳ್ಳೆ ರ್ಯಾಂಕ್ ತಗೋಬೇಕು, ಹಾಗೆ ಚೆನ್ನಾಗಿ ಓದ್ಕೋಬೇಕು, ಮಗನೇ ಚೆನ್ನಾಗಿ ಓದ್ಕೋ, ಮಗಳೇ ಚೆನ್ನಾಗಿ ಓದ್ಕೋ, ಹಾಗಿರು ಹೀಗಿರು, ಹಾಗಿರ್ಬೇಡ ಹೀಗಿರ್ಬೇಡ, ಫುಲ್ ಡೇ ಹೇಳ್ತಾ ಇರ್ತೀರಾ. ನೀವು ಥಿಂಕ್ ಮಾಡ್ತೀರಾ ನಿಮ್ಮ ಕಾಳಜಿ ನಿಮ್ಮ ಪ್ರೀತಿ ಅಂತ. ಖಂಡಿತ ಅದು ನಿಮ್ಮ ಕಾಳಜಿ ನಿಮ್ಮ ಪ್ರೀತಿ. ಆದರೆ ಇವಾಗ ಕಾಲ ಬದಲಾಗಿದೆ. ಇವತ್ತು ಕಾಲ ಬದಲಾಗಿದೆ ಹೇಗೆ ಅಂದರೆ, ಎಕ್ಸ್ಪೋಜರ್ ಜಾಸ್ತಿ ಆದ ಹಾಗೆ ನೀವಿನ್ನ ಹಿಂದಿನ ಕಾಲದಲ್ಲಿ ಇದ್ರೂ ಅಥವಾ ನೀವು ನಿಮ್ಮ ಪ್ರೀತಿಯಿಂದ ಇದ್ರೂ ಆ ಪ್ರೀತಿ ಇವತ್ತು ಸ್ವಾತಂತ್ರ್ಯವನ್ನ ಬಯಸುತ್ತೆ. ಆ ಸ್ವಾತಂತ್ರ್ಯ ಹೇಗಿರ್ಬೇಕು? ನಿಮಗೆ ನೀವು ಮೊದಲು ಸ್ವಾತಂತ್ರ್ಯವನ್ನ ಕೊಟ್ಕೊಬೇಕು, ನಿಮಗೆ ನೀವು ಮೊದಲು ಪ್ರೀತಿಸಬೇಕು, ನಿಮ್ಮನ್ನ ನೀವು ಮೊದಲು ಪ್ರೀತಿಸಬೇಕು. ಈ ತರ ರೆಸಿಪ್ರೋಕಲ್ ಅನ್ನ ಕೇಳ್ತೀವಿ. ಇವತ್ತು ಕಾಲ ಬದಲಾಗಿದೆ. ಉದಾಹರಣೆಗೆ ನೀವು ಮನೆಯಲ್ಲಿ ಯಾವಾಗ್ಲೂ ಅವ್ರು ಕಂಡ ತಕ್ಷಣ, ಮಕ್ಳು ಕಂಡ ತಕ್ಷಣ ಓದು ಓದು ಓದು, ಏ ಹಾಗೆ ಮಾಡಬೇಡ, ಹೀಗೆ ಮಾಡು, ಹೀಗೆ ಮಾಡು, ಹಾಗೆ ಮಾಡಬೇಡ, ಇದೇ ಹೇಳ್ತಾ ಇದ್ದಾಗ ಅವರಿಗೆ ನೀವು ಅವರನ್ನ ನಿಯಂತ್ರಿಸ್ತಾ ಇರುವ ಭಾವನೆ ಬರುತ್ತೆ. ನನ್ನ ಮಗನೇ ಎಷ್ಟೋ ಸಾರಿ ಹೇಳ್ತಾನೆ, ಅಮ್ಮ ನೀನ್ ನನ್ನನ್ನು ನಿಯಂತ್ರಿಸ್ತಾ ಇದೀಯ, ನೀನು ಮಹಾರಾಣಿನ, ಮನೆ ಮಹಾರಾಣಿನ, ನೀನ್ ಹೇಳ್ದಂಗೆ ನಾನೆಲ್ಲ ಕೇಳ್ಬೇಕಾ? ಈ ತರ ಪ್ರತಿಭಟನೆ ಬರ್ತಾ ಇರುತ್ತೆ. ನಾನೇ ಲಿಬರಲ್ಲು ಅಂತ ಇರ್ತೀನಿ ನಾನು. ಆದ್ರೆ ಎಷ್ಟೋ ಮನೆಗಳಲ್ಲಿ ಲಿಬರಲ್ ಆಗಿರ್ದ ಹೋದ ಮನೆಯಲ್ಲಿ ಇನ್ನ ಎಷ್ಟು ಮಕ್ಕಳು ಗಂಡ ಜೊತೆ ಕಾಂಪ್ಲಿಕೇಶನ್ ಆಗುತ್ತೆ ಅನ್ನೋದು ಇವಾಗ ನನ್ಗೆ ಅರ್ಥ ಆಗಿದೆ. ಅದಕ್ಕೋಸ್ಕರ ಈ ಸಂಚಿಕೆ ಮಾಡ್ತಾ ಇರೋದು.
ಈ ಸಣ್ಣ ಪುಟ್ಟ ಒಂದು ತಿಳುವಳಿಕೆ ಇದೆಯಲ್ಲ, ಅದು ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ಈಗ ಗಂಡನಿಗೆ ನೀನು ಹೀಗಿರು, ಹಾಗಿರು, ಹಾಗಿರ್ಬೇಡ ಅಂತ 24 ಗಂಟೆ ಹೇಳುವ ಬದಲು, ಉದಾಹರಣೆಗೆ ಟಾಯ್ಲೆಟಿಗೆ ಹೋಗಿರ್ತಾರೆ, ನೀರೇ ಹಾಕೋದಿಲ್ಲ. ಅದು ಗಂಡಸರ ಚಟ, ಅದು ರೂಢಿ. ಅದು ಸಣ್ಣ ಹುಡುಗ ಮಕ್ಕಳಿದ್ದಾಗಲಿಂದನೇ ಅದು ನಾವು ತಾಯಿಂದರು ರೂಢಿ ಮಾಡಿಸಿರೋದಿಲ್ಲ. ಇವಾಗ ನೀವು ನಿಮ್ಮ ಗಂಡನಿಗೆ ಅದನ್ನು ಹೇಳಿದ್ರೆ ಅದು ಇರಿಟೇಷನ್ ಆಗುತ್ತೆ. ಯಾನಪ್ಪ ಒಂಚೂರು ಅವಳೇ ಹೋಗಿ ಹಾಕಕ್ಕಾಗಲ್ವಾ ನೀರನ್ನ, ಅಷ್ಟು ವಾಸನೆ ಬಂದರೆ ಅವಳೇ ಕ್ಲೀನ್ ಮಾಡೋಕ್ಕಾಗಲ್ವಾ, ಮನೇಲಿ 24 ಗಂಟೆ ಇರ್ತಾಳೆ, ಈ ಥರ ಯೋಚನೆ ಬರುವ ಸಾಧ್ಯತೆ ಇರುತ್ತೆ. ಹಾಗೆ ಅವರು ಅದ್ರ ಬಗ್ಗೆ ಅದೆಲ್ಲ ಸೀರಿಯಸ್ ಅಂತ ಅವ್ರಿಗೆ ಅನ್ಸೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು? ಹಾಗೆ ಮಕ್ಕಳು ಅದೇ ಥರ, ಏನೋ ಸ್ಕೂಲ್ ವ್ಯಾನ್ ಬರ್ತಾನೆ ಇರುತ್ತೆ, ಇವರು ಇನ್ನ ತಿಂಡಿ ತಿಂತಾನೆ ಇರ್ತೀರ, ನೀವು ಬೆಳಗ್ಗೆ 4 ಗಂಟೆಯಿಂದ ಎದ್ದು 5 ಗಂಟೆಗೆ ಎದ್ದು ತಿಂಡಿ ಮಾಡಿ 7 ಗಂಟೆಗೆ ಕೂರಿಸಿರ್ತೀರ ತಿಂಡಿ ಮುಂದೆ. ಆದ್ರೆ ಅವ್ರು 8 ಗಂಟೆ ತನಕ ಬಸ್ ಬಂದು ಕೂಗಿ ಹಾರ್ನ್ ಹಾಕೋ ತನಕನೂ ಅವ್ರು ತಿಂತಾನೇ ಇರ್ತಾರೆ. ನಿಮ್ಮ ತಾಳ್ಮೆ ಮೀರೋಗ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಹೇಗೆ ತಾಳ್ಮೆ ಇಟ್ಕೋಬೇಕು ಅಂತ ಕೇಳ್ಬೋದು. ಇದಕ್ಕೆಲ್ಲ ಉತ್ತರ ಏನು ಗೊತ್ತಾ? ಒಂದು ನಿರ್ಲಿಪ್ತತೆ, ಒಂದು ಸ್ವಾಭಿಮಾನ, ಒಂದು ಗೌರವ. ಅದು ನಿಮಗೆ ನೀವೇ ಕೊಟ್ಕೊಳ್ಳುವಂಥದ್ದಾಗಬೇಕು. ಉದಾಹರಣೆಗೆ ನಾನೇ ಮಾಡಿದ್ದನ್ನು ನಿಮ್ಗೆ ಹೇಳ್ತೀನಿ. ಈ ತಿಂಡಿ ತಿಂದೆ ಅಂದರೆ ಒಂದ್ಸಾರಿ ಬಸ್ ತಪ್ಪು ಹೋಗ್ಲಿ ಬಿಡಿ, ಅಥವಾ ಒಂದ್ಸಾರಿ ಲೇಟಾಗಿ ಹೋಗ್ಲಿ ಬಿಡಲಿ. ಆಮೇಲೆ ಇನ್ನು ಯಾವುದನ್ನ ಅವರು ಮಾಡಲ್ಲ ಅಂತ ಹೇಳಿ ಹಠ ಮಾಡ್ಕೊಂಡು ಮಾಡ್ತಾರಲ್ಲ, ನೀವು ಪದೇ ಪದೇ ಹೇಳೋದಕ್ಕೆ ಹೋಗಲೇಬೇಡಿ, ಬಿಟ್ಬಿಡಿ ಅವ್ರನ್ನ. ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ. ಅವರು ತಪ್ಪು ನಿಮ್ಗೆ ಗೊತ್ತಿರುತ್ತೆ ಅವ್ರು ತಪ್ಪು ಮಾಡ್ತಿದ್ದಾರೆ ಅಂತ, ಐದರ್ ಗಂಡ ಅವ್ರ ಮಕ್ಕಳು. So let them do it. ಆ ತಪ್ಪನ್ನು ಅವ್ರು ಮಾಡೋದಕ್ಕೆ ಬಿಟ್ಬಿಡಿ. ಅವಾಗ ಮಾಡಿ ತಪ್ಪಾದಾಗ ವಾಪಸ್ ಬರ್ತಾರಲ್ಲ, ಅವಾಗ ಹೇಳ್ಬೇಡಿ, ನಾನು ಹೇಳಿದ್ದೆ ಅಲ್ವಾ, ಆದರೂ ನೀವು ಮಾಡಿದ್ರಲ್ವಾ ಅಂತ ಹೇಳಕ್ ಹೋಗ್ಲೇಬೇಡಿ. ನೀವು ಆಗಲೂ ನಕ್ಕೊಂಡು ಸುಮ್ಮನೆ ಆಗ್ಬಿಡಿ. ಇದು ಒಂದನೇದು. ಏನೋ ನಿಮ್ಮ ನಿರ್ಲಿಪ್ತತೆ, ನೀವು ಏನು ಕೇರ್ ಮಾಡ್ತಿಲ್ಲ, ನೀವು ಯಾವುದೇ ಕಾರಣಕ್ಕೂ ಅವರು ಮಾಡುವ ಕೆಲಸ ಸರಿಯೋ ತಪ್ಪೋ ಅನ್ನೋದನ್ನು ಹೇಳ್ತಿಲ್ಲ ಅನ್ನೋದು ಫಸ್ಟ್ ಅವರಿಗೆ ಅರ್ಥ ಆಗಬೇಕು. ಎರಡನೇದು, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಬೇಡಿ. ಯೂಸ್ವಲಿ ಮದುವೆ ಆದ ತಕ್ಷಣ, ಈ ಗೃಹಸ್ಥ ಅಂತ ಆದ ತಕ್ಷಣ ಹೆಣ್ಣು ಮಕ್ಕಳು ಎಸ್ಪೆಷಲಿ ಅವರ ಆಸೆ ಆಕಾಂಕ್ಷೆಗಳು, ಅವರ ಹವ್ಯಾಸಗಳು, ಅವರ ಸ್ನೇಹಿತರು, ಅವರ ತವರು ಮನೆ ಎಲ್ಲ ಬಿಟ್ಬಿಟ್ಟು 24 ಗಂಟೆ ಗಂಡ ಮಕ್ಕಳ ದಾಸಾನು ದಾಸಿಯಾಗಿ ಹೋಗ್ಬಿಟ್ಟಿರ್ತಾರೆ. ಇದು ಆರಂಭದಲ್ಲಿ ಒಂದೆರಡು ವರ್ಷ ತುಂಬ ಖುಷಿ ಕೊಡುತ್ತೆ.
ಅದಕ್ಕೆ ಹೇಳೋದು, ಸೊಸೆ ಬಂದು 6 ದಿವಸ, ಎಮ್ಮೆ ಬಂದು 3 ದಿವಸ ಅನ್ನೋ ಗಾದೆ ಬಂದಿದ್ದು ಯಾಕೆ ಅಂದ್ರೆ ಈ ಕಾರಣಕ್ಕೆ. ಹೆಣ್ಣು ಮಕ್ಕಳು ಮದುವೆ ಆಗಿ ಒಂದು 6 ತಿಂಗಳ 1 ವರ್ಷ ಏನು ಸೇವೆ ಮಾಡ್ಬೇಕೋ ಮಾಡಿ ಒಂದು ರುಚಿ ಹತ್ತಿಸ್ಬಿಟ್ಟಿರ್ತೀರ. ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಈ ಒಂದು ಗೃಹಸ್ಥ ಒಂದು ಆಶ್ರಮ ಅಂತ ಅಂದ್ಕೊಳ್ಳಿ, ಏನಾದ್ರು ಅಂದ್ಕೊಳ್ಳಿ, ಈ ಮನೆಯಲ್ಲಿ ಇರುವಂತಹ ಗೃಹಿಣಿಗೆ ಕಂಟಿನ್ಯೂಸ್ ಆಗಿ ಆಮೇಲೆ ಇದೊಂದು ಭಾರ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಈ ಭಾರ ಅನ್ಸೋದಕ್ಕೆ ಶುರುವಾದ ತಕ್ಷಣ ಈ ತರ ಕಾಳಜಿಯ ರೂಪದಲ್ಲಿ ಆ ಒಂದು ಆಕ್ಷೇಪ ದೂರುಗಳು ಬರ್ತಾ ಹೋಗ್ತವೆ. ಆಗ ಗಂಡ ಅಯ್ಯೋ ಈ ಹೆಂಡತಿ ಒಂದು ಕಿರಿಕಿರಿ ಅಂತ ತಪ್ಸ್ಕೊಳಕ್ ಶುರು ಮಾಡಿದ್ರೆ, ಮಕ್ಕಳು ಅಮ್ಮ ಯಾವಾಗ್ಲೂ ತರಲೆ ಮಾಡ್ತಿರ್ತಾಳೆ, ಅವಳು ಏನಾದ್ರೂ ಹೇಳ್ತಾನೆ ಇರ್ತಾಳೆ ಅಂತ ಹೇಳಿ ಅವರು ಕೂಡ ದೂರ ಉಳಿಯೋದಕ್ಕೆ ಶುರು ಮಾಡ್ತಾರೆ. ಆಗ ನಿಮ್ಮ ನಿಜವಾದ ಸಮಸ್ಯೆ ಶುರುವಾಗತ್ತೆ. ಅದಕ್ಕೆ ಇನ್ನ ಹೆಚ್ಚು ಪ್ರಾಬ್ಲಮ್ ಆಗೋದು ಯಾವಾಗ ಅಂದ್ರೆ, ಮಕ್ಕಳು ದೊಡ್ಡವರಾಗಿ ಗೂಡಿಗೆ ಹಾರಿ ಹೋದ್ಮೇಲೆ ಇನ್ನ ಸಮಸ್ಯೆ ಆಗುತ್ತೆ. ಅಂದ್ರೆ ಅವರವ್ರ ಸಂಸಾರ, ಅವರವ್ರ ಬದುಕು ಕಟ್ಕೊಂಡು ಹೋದ ತಕ್ಷಣ ನೀವು ಅತಂತ್ರರಾಗ್ಬಿಡ್ತೀರಾ. ನಿಮ್ಗೆ ನಿಮ್ದೇ ಅಸ್ತಿತ್ವವಿಲ್ಲ, ನಿಮ್ಮನ್ನ ಯಾರು ಬೆಲೆನೇ ಕೊಡ್ತಿಲ್ಲ ಅನ್ನೋ ಫೀಲಿಂಗ್ ಬರೋದಕ್ಕೆ ಶುರುವಾಗುತ್ತೆ. ಅದು ಇನ್ನೂ ಹಾರಿಬಲ್ ಆಗಿರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಅವಾಗ ಏನಾಗುತ್ತೆ ಅನ್ನೋದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಉದಾಹರಣೆಗೆ ನೀವು 25ರಿಂದ 35, 35ರಿಂದ 45 ಒಳಗಡೆ ಇದ್ರೆ ನಾನು ಹೇಳ್ತಿರೋದು ಅರ್ಥ ಆಗಲ್ಲ. 45ರಿಂದ 65 ಒಳಗಡೆ ಇದ್ರೆ ಅರ್ಥ ಆಗುತ್ತೆ ನಿಮಗೆ ನಾನು ಹೇಳುವ ಮಾತು. ಮಕ್ಕಳೆಲ್ಲ ದೊಡ್ಡವರಾಗಿರ್ತಾರೆ, ಅವ್ರವ್ರ ಸಂಸಾರದಲ್ಲಿ ಮುಳುಗ್ಕೊಂಡಿರ್ತಾರೆ. ಆಗ ನಿಮ್ಮ ಮನೇಲಿ ಸುಮ್ಮನೆ ಇರ್ತೀರಾ, ಮನೆ ಕೆಲಸ ಮಾಡ್ಕೊಂಡು, ಗಂಡನ ಕೆಲಸ ಮಾಡ್ಕೊಂಡು, ನಿಮ್ಮ ಕೆಲಸ ಮಾಡ್ಕೊಂಡು ಏನೋ ಇರ್ತೀರಾ. ಆದ್ರೆ ತಲೆನಲ್ಲಿ ಹ್ಯಾಬಿಚುವಲಿ ರೂಢಿಯಾಗಿರುತ್ತಲ್ಲ, ಅನ್ವಾಂಟೆಡ್ ಆಗಿ ಅವ್ರ ಬಗ್ಗೆ ಕೇರ್ ಮಾಡೋದು, ಯೋಚನೆ ಮಾಡೋದು. ಅಯ್ಯೋ ನನ್ನ ಆ ಮಗಳಿಗೆ ಆ ಥರ ಗಂಡ ಸಿಕ್ಕಿದ್ದು ಏನು ಪ್ರಾಬ್ಲಮ್ ಆಗೋಗಿದ್ಯೋ, ಅವರ ಇನ್ಲಾಸು, ಅತ್ತೆ ಮಾವ, ನಾತ್ನಿ, ಓರ್ಗಿತಿ, ಮೈದ್ನ, ಯಾರೋ ಅವರೆಲ್ಲ ಹೇಗೆ ಹೇಗೆ ನಡ್ಸ್ಕೊತಾರೋ ಅಂತ ಮನೆಗಳಿಗೆ ನಾನು ಯಾಕೆ ಕೊಟ್ನೋ ನನ್ನ ಮಗಳನ್ನ, ನನ್ನ ಮಗ ಇನ್ನು ಹೇಗಿದ್ದಾನೋ ಏನೋ, ಆ ಸೊಸೆ ಹೇಗೆ ಚೆನ್ನಾಗಿ ನೋಡ್ಕೊತಾ ಇದ್ದಾಳೋ ಇಲ್ವೋ, ಅವಳೇ ಸರಿಯಾಗಿಲ್ಲ, ನನ್ನ ಮಗ ಇನ್ನೇನು ಕತೆನೋ ಏನೋ, ನನ್ನ ಮಗ ಹೀಗಾಗೋದಕ್ಕೆ ಆ ಸೊಸೆನೇ ಕಾರಣ, ಈ ಥರ ಅನ್ವಾಂಟೆಡ್ ಬೇಕು ಬೇಡ ಯೋಚನೆಗಳು ಬರ್ತಾ ಹೋಗುತ್ತೆ. ಈ ಯೋಚನೆಗಳನ್ನ ಸುಮ್ಮನಿರ್ಲಾರ್ದೆ ಆ ಅಳಿಯನ ಮೇಲೆ, ಸೊಸೆ ಮೇಲೆ, ಮಗನ ಮೇಲೆ, ಹೆಣ್ಮಕ್ಳ ಮೇಲೆ ಎಲ್ಲ ಹಾಕ್ತಾ ಇರ್ತಾರೆ. ಇದರಿಂದಾಗಿ ಮತ್ತಷ್ಟು ಇವರು ಆ ಸಂಸಾರದಲ್ಲಿ ಒಬ್ಬಂಟಿ ಆಗ್ತಾ ಹೋಗ್ತಾರೆ. ಯಾಕಂದ್ರೆ ಎಲ್ಲರೂ ರಿಜೆಕ್ಟ್ ಮಾಡ್ತಾ ಬರ್ತಾರೆ, ಅಮ್ಮ ಅಂದ್ರೆ ಯಾವಾಗ್ಲೂ ಏನಾದ್ರೂ ಹೇಳ್ತಾನೆ ಇರ್ತಾಳೆ ಅಂತ. ಸೊ ಇದಾಗಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ಮೊಟ್ಟ ಮೊದಲನೇದಾಗಿ ನಿಮ್ಮ ಅಸ್ತಿತ್ವವನ್ನು, ನಾನು ಹೇಳಿದೆ ನಿರ್ಲಿಪ್ತತೆ, ಎರಡನೇದು ಅಸ್ತಿತ್ವ ಕಳ್ಕೊಬಾರ್ದು. ಅಸ್ತಿತ್ವವನ್ನು ಯಾವತ್ತೂ ಕಳ್ಕೊಬೇಡಿ. ಅಸ್ತಿತ್ವ ಕಳ್ಕೊಳ್ಳೋದು ಅಂದ್ರೆ ಏನು? ನಿಮ್ಮ ಹವ್ಯಾಸ ಏನು, ನಿಮ್ಮ ಸ್ನೇಹಿತರೇನು, ನಿಮ್ಮ ಒರಿಜಿನಲ್ ಗುಣ ಏನು, ಅದನ್ನ ನೆನಪಿಸ್ಕೊಳ್ಳಿ. ಒಳ್ಳೆ ಗುಣ, ನಾಟ್ ಎಲ್ಲ ನೀವು ಮದುವೆಕ್ಕಿಂತ ಮೊದಲು ಪಾರ್ಟಿ ಮಾಡ್ತಿದ್ರೆ, ಫ್ರೆಂಡ್ಸ್ ಜೊತೆ ಸುಮ್ಮನೆ ಸುತ್ತಾಕ್ತಾ ಇದ್ರೆ ಅದನ್ನೆಲ್ಲ ಈಗ ನಿಲ್ಲಿಸಬೇಕು. That is ಕರೆಕ್ಟ್ ಅಲ್ವೇ ಅಲ್ಲ ಅದು. ಆದರೆ ಕೆಲವೊಂದಿರುತ್ತೆ, ಕೆಲವೊಂದು ಹಾಡ್ಕೊಂಡಿರ್ತೀರಾ, ಎಲ್ಲೋ ಸಂಗೀತ ಕಾರ್ಯಕ್ರಮ ಕೊಡ್ತಿರ್ತೀರಾ, ನಿಮ್ದೊಂದು ಡಾನ್ಸ್ ಇರುತ್ತೆ, ನೀವೆಲ್ಲೋ ಬರೀತಿರ್ತೀರಾ, ನೀವೆಲ್ಲೋ ಕುಣಿದಾಡ್ಕೊಂಡು ಅಲ್ದೆ ಹೋದ್ರೂ ಮನೆ ಒಳಗಡೆ ನಿಮ್ದಷ್ಟು ಹಾಬಿಗಳಿರ್ತವೆ. ಹೂವಿನ ಗಿಡ ಮಾಡ್ತೀರಾ, ಅಥವಾ ಚೆನ್ನಾಗಿ ಅಲಂಕಾರ ಮಾಡ್ತೀರಾ, ಏನೋ ಒಂದು ನಿಮ್ದು ಹಾಬಿ ಇರುತ್ತಪ್ಪ, ಓದ್ತೀರಾ, ಬರೀತೀರಾ, ಏನೋ ಒಂದಿರುತ್ತೆ. ಅದನ್ನ ನೀವು ಈಗ ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮ್ಗೆ ಬೆಳಗ್ಗೆ ಎಲ್ಲರನ್ನೂ ಸ್ಕೂಲಿಗೋ ಆಫೀಸಿಗೋ ಕಳಿಸಿದ್ಮೇಲೆ you have plenty of time. ಇವಾಗಂತೂ ಯೂಟ್ಯೂಬ್ ಬಂದಿದೆ, ಬೇಕಾದಷ್ಟು ಮಾಡ್ಬೋದು. ಆಮೇಲೆ ಇನ್ನ ಏನ್ ಬೇಕಾದ್ರೂ ನೀವು ಮನೇಲಿ ಕೂತು ಮಾಡ್ಬೋದು. ಅದು ಏನು ಅಂತ ನೋಡ್ಕೊಳ್ಳಿ. ಆಮೇಲೆ ನೀವು ಯಾವಾಗಲೂ ಬ್ಯುಸಿ ಆಗ್ತಾ ಹೋದ ಹಾಗೆ you are not available. ಇದು ಮೂರನೇದು. ಎಲ್ಲರಿಗೂ ತಕ್ಷಣಕ್ಕೆ ಅವೈಲೇಬಲ್ ಆಗ್ತಾ ಇದ್ರೆ, ನೀವು ತಕ್ಷಣಕ್ಕೆ ಸಿಗ್ತಾ ಇದ್ರೆ, ಅಮ್ಮನ ಮೇಲೆಲ್ಲ ಯಾರ ಎಷ್ಟೇ ಪ್ರೀತಿ ಇದ್ರೂ ಅವರು ನೆಗ್ಲೆಕ್ಟ್ ಆಗ್ತಾ ಇರ್ತಾರೆ. ಅದಕ್ಕೆ ನೀವು ಯಾವಾಗಲೂ ಸ್ವಲ್ಪ ಬ್ಯುಸಿಯಾಗಿರಿ, ನಿಮ್ಮ ಹಾಬಿ, ನಿಮ್ಮ ಕೆಲಸದ ಮೇಲೆ ವರ್ಕ್ ಮಾಡ್ತಾ ಇರಿ, ನಿಮ್ಮ ಜೀವನದ ಕಡೆ ಗಮನ ಕೊಡಿ, ನಿಮ್ಮ ಆಸೆಗಳಿಗೆ, ನಿಮ್ಮ ಕನಸುಗಳಿಗೆ ರೆಕ್ಕೆ ಕೊಡಿ. ಅವರು ಸಪೋರ್ಟ್ ಮಾಡಿಲ್ವಾ, ವಂಡರ್ಫುಲ್. ನೀವು ಸಪೋರ್ಟ್ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಒಂದು ಕಾಸನ್ನು ಅರ್ನ್ ಮಾಡ್ತೀರಾ, ನೀವು ಒಂದು ಕಡೆ ಹೆಸರು ತಗೋತೀರಾ ಅಂದಾಗ ಅವರೆಲ್ಲ ಬೆಲೆ ಕೊಟ್ಟೆ ಕೊಡ್ತಾರೆ. ಅಲ್ಲಿವರೆಗೆ ಗುಪ್ಚುಪ್ ಮಾತಾಡಬೇಡಿ, ಸುಮ್ಮನೆ ಸೈಲೆಂಟಾಗಿ ಅದನ್ನು ಮಾಡ್ತಾ ಬನ್ನಿ. ನಿಮ್ಮ ಹಾಬಿನೋ ನಿಮ್ಮ ಕೆಲಸನೋ ಏನೋ ಎಲ್ಲ ಒಂದು ಕಡೆ ನೀವು ರೆಕಗ್ನೈಸ್ ಆದಾಗ, ನಿಮಗೆ ಸ್ವಲ್ಪ ಅರ್ನಿಂಗ್ ಸ್ಟಾರ್ಟ್ ಆದಾಗ ಸಹಜವಾಗಿ ಮನೆಯವರೆಲ್ಲ ನಿಮ್ಮ ಕೈ ಜೋಡಿಸ್ತಾರೆ. ಅಲ್ಲಿವರೆಗೆ ನಿಮ್ಮ ತಾಳ್ಮೆ ಇರಲಿ, ನಿಮ್ಮ ಶ್ರದ್ಧೆ ಇರಲಿ. ಯಾವುದೇ ಕಾರಣಕ್ಕೂ ಆ ಒಂದು ಚೌಕಟ್ಟಿನ ಆಚೆ ಅಯ್ಯೋ ಸುಸ್ತಾಗೋಯ್ತು ನನಗೆ ಇದಿಷ್ಟೇ ಅನ್ನುವ ಇದು ಒಂಥರ ಉದಾಸೀನತೆಗೆ ಬರಬೇಡಿ. ಅಲ್ಲಿಂದ ನೀವು ಏನು ಮಾಡ್ತೀರಾ, ಕೂದಲು ಕೆರ್ಕೊಳ್ತೀರಾ, ಪದೇ ಪದೇ ಹುಷಾರು ತಪ್ಪುತ್ತೆ, ಆಮೇಲೆ ಎಲ್ಲರದ್ದು ಒಂಥರ ಅಟೆನ್ಷನ್ ಸೀಕಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಮತ್ತು ಅದು ಇನ್ನೊಂದು ಪ್ರಾಬ್ಲಮ್. ಇದು ನಾಲ್ಕನೇದು, ಯಾವುದೇ ಕಾರಣಕ್ಕೂ ಅಟೆನ್ಷನ್ ಕೇಳಬೇಡಿ. ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನಿಮ್ಮ ಫಿಟ್ನೆಸ್ ನೋಡ್ಕೊಳ್ಳಿ. You become more independent, more self reliant and more self respectful. ನಿಮ್ಮನ್ನು ನೀವು ಯಾವ ಕಾರಣಕ್ಕೂ ಬಿಟ್ಕೊಡ್ಬೇಡಿ, ತಗ್ಗಿಸ್ಬೇಡಿ ತಲೆನ. ಅದು ಮನೆಯಲ್ಲೇ ಇರಲಿ, ಹೊರಗೆ ಇರಲಿ. ಆಗ ನೋಡಿ, ಎಲ್ಲರೂ ನೀವು ಹೇಳಿದ್ದು ಒಂದೇ ಮಾತಾದ್ರೂ ಅದಕ್ಕೆ ಬೆಲೆ ಬರುತ್ತೆ. ಯಾಕೆಂದ್ರೆ ನಿಮ್ಗೆ ಮಾತಾಡೋಕ್ಕೆ ಟೈಮ್ ಇರಲ್ವಲ್ಲ. ಸದಾ ನೀವು ಹೀಗಿರು ಹಾಗಿರು ಅನ್ನೋದಕ್ಕೆ ನಿಮ್ಗೆ ವ್ಯವಧಾನನೇ ಇರಲ್ವಲ್ಲ. ನೀವೊಂದು ಇಷ್ಟು ಅಂದಾಜು ಹಾಕ್ಕೊಳ್ಳಿ, ನೀವು ಮದುವೆ ಆದಾಗ ಹೀಗೆ ಹತ್ರ ಬಂದ್ರಿ, ಇದು ಮನೆ ಆಯ್ತು. ಆದರೆ ಈ ಮನೆಯಲ್ಲಿ ನೀವು ನಿಧಾನಕ್ಕೆ ನಿಮ್ಮ ಸೇವೆಗಳ ಮೂಲಕ, ಕಾಳಜಿಗಳ ಮೂಲಕ ಹೀಗೆ ಓವರ್ಲ್ಯಾಪ್ ಆಗಿದ್ದೀರಾ. ಈ ಓವರ್ಲ್ಯಾಪ್ ಒಂದ್ರ ಮೇಲೆ ಫುಲ್ ಓವರ್ ಆದಾಗ ಅದು ಭಾರ ಆಗುತ್ತೆ ಇಬ್ರಿಗೂ, ಓಕೆನಾ? ಈ ಭಾರ ಯಾವಾಗಲೂ ಆಗ್ಬಾರ್ದು ಅಂದ್ರೆ ಈ ಒಂದು ಡಿಸ್ಟೆನ್ಸ್ ಇದೆಯಲ್ಲ, ಅಂಟ್ಕೊಂಡು ಅಂಟ್ಕೊಂಡು ಇಲ್ದೋದ ಆ ಡಿಸ್ಟೆನ್ಸ್ ಅನ್ನ ಪತಿ ಪತ್ನಿ, ತಾಯಿ, ಮಗು ಎಲ್ಲ ನಿಭಾಯಿಸ್ಬೇಕಾಗತ್ತೆ. ಆಗ್ಲೇ ಆ ಒಂದು ಮನೆ ಸುಂದರವಾಗಿ, ಸ್ವಚ್ಛವಾಗಿ, ಆನಂದವಾಗಿ ಇರುತ್ತೆ. ಇದು ನನ್ನ ಅನುಭವ, ಅಧ್ಯಯನ ಮತ್ತು ದೃಷ್ಟಿಕೋನ. ನಿಮ್ಗೇನನ್ಸುತ್ತೆ? ಇದು ನಾಲ್ಕೇ ನಾಲ್ಕು ಪಾಯಿಂಟ್ ನೀವು ಮಾಡಿ ನೋಡಿ, ನಿಮ್ಮ ಬದುಕು ಬದಲಾಗದೆ ಹೋದರೆ ಕೇಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.